ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗೆ ಯಾವ ರೀತಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಹಾಗೆ ಹಾಗೆ ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಕೂಡ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನೀವು ಬಾಬಾರವರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅವರಿಂದ ನಿಮಗೆ ಒಂದು ಸಲಹೆ, ಮಾರ್ಗದರ್ಶನ, ಬ್ಲೆಸ್ಸಿಂಗ್ ಖಂಡಿತವಾಗಿಯೂ ಸಿಗುತ್ತೆ ಸ್ನೇಹಿತರೆ. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ಯಾವುದೇ ಕಾರಣಕ್ಕೂ ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗೆ ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತೀರಾ ಅದು ಅದು ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ನಿಮ್ಮಲ್ಲುಂಟಾದ ದಯೆಯ ಸ್ವಭಾವ ಆಗಿರ್ಬೋದು, ಕರುಣೆ ಆಗಿರ್ಬೋದು, ಪ್ರೇಮದ ಸ್ವಭಾವ ಆಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಉದ್ದೇಶದ ಸೇವೆಯ ಸ್ವಭಾವ ಆಗಿರ್ಬೋದು, ಇದು ನಿಮ್ಮ ಕರ್ಮಗಳ ಶುದ್ಧೀಕರಣ ಮಾಡ್ತಾ ಇದೆ. ಅಂದರೆ ಅದು ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ನಿಮ್ಮ ಹಿಂದಿನ ಜೀವನದ್ದಾಗಿರ್ಬೋದು, ಕೆಲವು ಕರ್ಮಗಳನ್ನು ಶುದ್ಧೀಕರಣ ಮಾಡ್ತಾ ಇದೆ. ಹಾಗಾಗಿ ಅದರ ಫಲವೆಂಬಂತೆ ಮುಂದಿನ ದಿನಗಳಲ್ಲಿ ಅದರ ಫಲವನ್ನು ನೀವು ಪಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಮುಂದಿನ ತಿಂಗಳಲ್ಲಿ ನೀವು ಕೆಲವು ವಿಚಾರಗಳಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಾ, ಹಾಗೆ ಏನು ಅಂದ್ಕೊಂಡಿದ್ದೀರೋ ಅದನ್ನು ಸಾಧನೆ ಮಾಡ್ತೀರಾ. ಅದು ಒಂದು ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಇಲ್ಲ ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಆ ಕೆಲಸ ಸಿಗತ್ತೆ. ಹಾಗೆ ನೀವು ಒಂದು ವ್ಯಾಪಾರವನ್ನು ಮಾಡಬೇಕು ಅಂತ ಇದ್ರಲ್ಲ, ಅದು ಕೈಗೂಡುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಮುಂದುವರಿರಿ, ಎಲ್ಲ ಒಳ್ಳೆಯದಾಗತ್ತೆ. ಹಾಗೆ ಹಾಗೆ ನೀವು ಬಾಬಾರವರಂತೆ ನಿಮ್ಮಲ್ಲಿ ಒಂದು ಒಳ್ಳೆಯ ಗುಣಗಳನ್ನು ಮೂಡಿಸ್ಕೊಳ್ತಾ ಇದ್ದೀರಾ. ಹಾಗಾದರೆ ಖಂಡಿತವಾಗಿಯೂ ಅವರಂತಹ ಜೀವನ, ಅಂದರೆ ಈಗ ಅವರು ವ್ಯತೀತ ಮಾಡ್ತಾ ಇದ್ದಾರಲ್ಲ ಅಂತಹ ಜೀವನವನ್ನು ನೀವು ಅನುಭವಿಸ್ತೀರಾ ಮುಂದಿನ ದಿನಗಳಲ್ಲಿ ಕೂಡ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಹಸಿದವರಿಗೆ ಅನ್ನ ಕೊಡೋದಾಗಿರ್ಬೋದು, ಇಲ್ಲ ಪ್ರಾಣಿ ಪಕ್ಷಿಗಳಿಗೆ ಕೈಲಾದ ಸಹಾಯವನ್ನು ಮಾಡ್ತಿರೋ ಆಗಿರ್ಬೋದು, ಈ ಸೇವೆಗಳಿಂದ ಬಾಬಾ ಪ್ರಸನ್ನರಾಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅವರು ಖುಷಿಗಳನ್ನು ತುಂಬಿಸ್ತಾ ಇದ್ದಾರೆ, ಹಾಗೆ ಕರ್ಮಗಳನ್ನು ಕಳೆಯುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಗುರುವಾಗಿ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ನೀವೇನು ಅನ್ಕೊಂಡಿದ್ದೀರೋ, ಇಲ್ಲ ಯಾವ ಸಮಸ್ಯೆಗಳಿಂದ ಹೊರಗೆ ಬರಬೇಕು ಅಂತ ಹೇಳಿ ಅನ್ಕೊಂಡಿದ್ದೀರೋ ಅದಕ್ಕೋಸ್ಕರ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ಪೂಜೆ ಆಗಿರ್ಬೋದು, ವ್ರತಗಳಾಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಇಲ್ಲವೇ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಅವುಗಳನ್ನು ನೀವು ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಕರ್ಮಗಳ ಕ್ಲೈನ್ಸಿಂಗ್ ಆಗ್ತಾ ಇದೆ, ಅಂದರೆ ನಿಮ್ಮ ಕರ್ಮಗಳು ಶುದ್ಧೀಕರಣಗೊಳ್ತಾ ಇದ್ದಾವೆ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಇದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ನೀವು ಏನು ಬಯಸಿದಿರಲ್ಲ ಅದು ಖಂಡಿತ ನಿಮಗೆ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಬಾಬಾರವರನ್ನ ಸ್ಮರಣೆ ಮಾಡ್ತಾ ಈ ಗೈಡೆನ್ಸನ್ನು ನೋಡ್ತಾ ಇದ್ದೀರಾ, ಈ ರೀಡಿಂಗನ್ನು ನೋಡ್ತಾ ಇದ್ದೀರಾ. ಖಂಡಿತವಾಗಿಯೂ ನೀವು ಸಫರಿಂಗ್ ಮಾಡ್ತಾ ಇದ್ದೀರಾ, ಅಂದರೆ ತುಂಬ ರೀತಿಯಲ್ಲಿ ನೀವು ಜೀವನದಲ್ಲಿ ಒಂದು ಸಫರ್ ಮಾಡ್ತಾ ಇದ್ದೀರಾ. ಅದು ಯಾವುದೋ ಒಂದು ವಿಚಾರವನ್ನು ನಿಮ್ಮ ಜೀವನದಲ್ಲಿ ಪಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ಯಾರನ್ನೋ ಕೈ ಬಿಡುವ ವಿಚಾರ ಆಗಿರ್ಬೋದು, ಇಲ್ಲವೇ ನೀವು ನಿಮ್ಮ ಇಷ್ಟಪಟ್ಟವರನ್ನ ಪಡ್ಕೊಳ್ಳೋಕ್ಕೋಸ್ಕರ ಬಹಳವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಅದು ನಿಮ್ಮ ಪ್ರೀತಿಯ ವಿಚಾರದಲ್ಲೇ ಆಗಿರ್ಬೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನೀವು ತುಂಬಾ ಅವರನ್ನು ಪ್ರೀತಿ ಮಾಡ್ತೀರಾ, ಮಾಡ್ತಿದ್ರಿ ಇಬ್ಬರು ಕೂಡ, ಆದರೆ ಒಂದು ಸಂಬಂಧದಲ್ಲಿ ನೀವಿಬ್ಬರು ಒಂದಾಗಿದ್ರಿ. ಆದರೆ ಈಗ ಈಗ ನಿಮ್ಮನ್ನು ಅವರು ತಾತ್ಸಾರ ಮಾಡ್ತಾ ಇದ್ದಾರೆ ಅನ್ನುವ ರೀತಿಲಿ, ಅಂದರೆ ನಿಮ್ಮನ್ನು ಅವ್ರೀಗ ತಾತ್ಸಾರ ಮಾಡ್ತಾ ಇದ್ದಾರೆ, ಇದರಿಂದ ನಿಮಗೆ ದುಃಖ ಆಗಿದೆ, ನೀವೆಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದೀರಾ. ಅವರಿಗೋಸ್ಕರ ಅವ್ರ ಮೇಲೆ ದೃಢವಾದ ವಿಶ್ವಾಸವಿಟ್ಟು ನೀವು ನಿಮ್ಮನ್ನೇ ಅವರಿಗೆ ಸಮರ್ಪಣೆ ಮಾಡ್ಕೊಂಡಿದ್ದೀರಾ. ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾದೆ. ಆದರೆ ಈ ವಿಚಾರ ತಪ್ಪು ಅಂತ ಕೂಡ ಬರ್ತಾ ಇದೆ. ಅಂದರೆ ಪ್ರೀತಿ ಶುದ್ಧವಾಗಿರಬೇಕು, ಅದನ್ನು ಪಡ್ಕೊಳ್ಳೋವರೆಗೂ ತಾಳ್ಮೆ ಇರಬೇಕು, ಸಬೂರಿ ಇರಬೇಕು, ಒಳ್ಳೆಯ ವ್ಯಕ್ತಿತ್ವದೊಂದಿಗೆ ನೀವು ನಿಮ್ಮನ್ನು ನಿರೂಪಿಸ್ಕೊಳ್ಬೇಕೇ ಹೊರತು ಪರಿಪೂರ್ಣವಾಗಿ ಸರೆಂಡರ್ ಆಗೋದು ತಪ್ಪಾಗತ್ತೆ. ಪ್ರೀತಿಯ ವಿಚಾರದಲ್ಲಿ ಪರಿಪೂರ್ಣವಾಗಿ ಸರೆಂಡರ್ ಆಗೋದು ತಪ್ಪಲ್ಲ, ಹಾಗಂತ ದೇಹ ಸಮರ್ಪಣೆ ತಪ್ಪು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಇದೇ ರೀತಿ ನೋವನ್ನು ಈ ಸಮಯದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ. ಅದಕ್ಕೋಸ್ಕರನೇ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ರಿ. ಬಾಬಾ ಖಂಡಿತ ಈ ವಿಚಾರದಲ್ಲಿ ಸಹಾಯ ಮಾಡ್ತೀನಿ ಅನ್ನುವ ರೀತಿಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಕರ್ಮ ಕಾಡ್ತಾ ಇದೆ, ಖಂಡಿತವಾಗಿಯೂ ಆ ಕರ್ಮ ಕಳೆಯುವ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ. ಹಾಗೆ ನೀವು ಕೂಡ ಅದನ್ನು ಪರಿಹಾರ ಮಾಡಿಕೊಳ್ಳುವ ಎಲ್ಲ ರೀತಿಯ ಕ್ರಮಗಳನ್ನು ನಿಮ್ಮ ಜೀವನದಲ್ಲಿ ನೀವು ಕೈಗೂಡಿಸ್ಕೊಂಡಿದ್ದೀರಾ ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಾ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಬಾಬಾ, ಆದರೆ ನನ್ನಿಂದ ಅವರನ್ನು ದೂರ ಮಾಡಬೇಡ ಅನ್ನೋ ರೀ ಅವರಿಂದ ನನ್ನನ್ನು ದೂರ ಮಾಡಬೇಡ, ನನಗೆ ಅವ್ರು ಬೇಕು ಅನ್ನೋ ರೀತಿಲಿ ನಿಮ್ಮ ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಬಾಬಾ ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡ್ತಾರೆ, ಅದು ಅವರ ಸಮಯಕ್ಕೆ. ಯಾಕಂದರೆ ನಿಮ್ಮ ಸಮಯವನ್ನೇ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಈಗ ಅವರ ಸಮಯ ಅಂದರೆ ಬಾಬಾ ಯಾವಾಗ ಸರಿ ಮಾಡ್ತಾರೆ ಆ ಸಮಯಕ್ಕೆ ನೀವು ಕಾಯಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಯಾವುದು ಒಳ್ಳೆಯದೋ ಅದನ್ನೇ ಕೊಡ್ತಾರೆ ಅವರು. ಈಗ ನಿಮ್ಮಿಚ್ಛೆಯಂತೆ ನಿಮ್ಮ ಜೀವನವನ್ನು ನೀವು ಮಾಡ್ಕೊಂಡ್ಬಿಟ್ಟಿದ್ದೀರಾ, ಆದರೆ ಈಗ ಅವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಸೆರೆಂಡರ್ ಆಗಿದ್ದೀರಾ. ಸಂಪೂರ್ಣವಾದ ಒಂದು ವಿಶ್ವಾಸ ಬಿಟ್ಟು ನನಗೊಂದು ಹೊಸ ಜೀವನ ಬೇಕು, ಇಲ್ಲ ಅದರಲ್ಲೇ ಸುಧಾರಣೆ ಬೇಕು, ಒಟ್ಟಾರೆಯಾಗಿ ನಾನು ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ, ನನ್ನ ಭವಿಷ್ಯವನ್ನು ರೂಪಿಸಿ ಕೊಡಿ ಅನ್ನುವ ಪ್ರಾರ್ಥನೆ ನಿಮ್ಮದು ಅವರ ಪಾದಗಳಲ್ಲಿದೆ. ಖಂಡಿತವಾಗಿಯೂ ಬಾಬಾ ನನ್ನ ಇಚ್ಛೆಯ ಪ್ರಕಾರ ಅಂದರೆ ನಿನಗೆ ಯಾವುದು ಸರಿಯೋ ಅದೇ ರೀತಿ ನಾನು ನಿನಗೆ ಜೀವನವನ್ನು ಒಂದು ಅವಕಾಶವನ್ನು ಕೊಡ್ತೀನಿ ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನಿಮ್ಮ ಪಾಪಗಳಿಗಿಂತಲೂ ದೊಡ್ಡದು ನನ್ನ ಕರುಣೆ, ದಯೆ, ಪ್ರೇಮ ಅನ್ನುವ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ತಪ್ಪುಗಳನ್ನು ಕ್ಷಮಿಸ್ತೀನಿ, ಹಾಗಂತ ಪದೇ ಪದೇ ಆ ತಪ್ಪುಗಳು ಸರಿಯಲ್ಲ ಅನ್ನುವ ರೀತಿಲೂ ಕೂಡ ಇಲ್ಲಿ ಆದೇಶ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಕೆಲವು ಅಂದರೆ ಕೆಲವು ದುಡುಕಿನ ನಿರ್ಧಾರಗಳನ್ನು ತಗೊಂಡು ಆ ನಿರ್ಧಾರಗಳು ತಪ್ಪಾಗಿ ಅದರಿಂದ ಈಗ ನೀವು ನೋವನ್ನು ಅನುಭವಿಸ್ತಾ ಇದ್ದೀರಾ, ಅಂದರೆ ಸಫರ್ ಮಾಡ್ತಾ ಇದ್ದೀರಾ. ಕೆಲವೊಂದು ಸಾರಿ ತಪ್ಪು ಅಂತ ಗೊತ್ತಿದ್ದು ಕೂಡ ಅದರಲ್ಲಿ ಹೆಜ್ಜೆ ಇಟ್ಟು ನೋವು ಅನುಭವಿಸಿದ್ದೀರಾ, ಇಲ್ಲ ಅಂದರೆ ಕೆಲವೊಂದು ಸಾರಿ ನೀವು ಗೊತ್ತಿಲ್ಲದೆ ಕೂಡ ಆ ತಪ್ಪಿಗೆ ಸಿಕ್ಕ ಹಾಕೊಂಡು ನಿರ್ಧಾರವನ್ನು ತಗೊಂಡು ಈಗ ಸಫರ್ ಮಾಡ್ತಾ ಇದ್ದೀರಾ. ಖಂಡಿತ ಈಗ ಬಾಬಾರವರ ಶರಣದಲ್ಲಿ ಹೋಗಿ ನನ್ನನ್ನು ಸಂಭಾಳಿಸಿ ಬಾಬಾ, ನನ್ನನ್ನು ಕಾಪಾಡಿ, ಯಾವುದಾದ್ರು ರೀತಿಲಿ ನನಗೆ ದಾರಿ ತೋರಿಸಿ ಅನ್ನುವ ರೀತಿಲಿ ನೀವು ಒಂದು ಯಾಚನೆಯನ್ನು ಇಟ್ಟಿದ್ದೀರಾ. ಖಂಡಿತವಾಗಿಯೂ ಬಾಬಾ ಹೇಳ್ತದೆ, ನಿನ್ನ ಜೀವನದಲ್ಲಿ ಎದ್ದಿರುವ ಎಂಥದ್ದೇ ಬಿರುಗಾಳಿಯಾಗಿರಲಿ ಆ ಬಿರುಗಾಳಿಯನ್ನು ತಡೆದು ನಿಲ್ಲಿಸ್ತೀನಿ, ಆದರೆ ನೀನು ಪರಿಪೂರ್ಣವಾಗಿ ನನ್ನಲ್ಲಿ ಶರಣಾಗಿದ್ದೀಯಾ, ನಿನ್ನ ಯೋಚನೆಯ ಯೋಜನೆಗಳ ಹಾದಿ ತಪ್ಪದಿರಲಿ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ರೀತಿ ತಪ್ಪು ನಿರ್ಧಾರಗಳನ್ನು ತಗೊಳ್ಬೇಡಿ. ಅಂದರೆ ನಿಮ್ಮಿಂದ ಆಗ್ಬಿಟ್ಟಿದೆ. ತಪ್ಪು ನಿರ್ಧಾರಗಳಿಂದ ಕೆಲವನ್ನ ಕಳ್ಕೊಂಡಿದ್ದೀರಾ, ಇಲ್ಲಾಂದರೆ ಈ ಸಮಯದಲ್ಲಿ ನೋವನ್ನು ಅನುಭವಿಸ್ತಿದ್ದೀರಾ. ಹಾಗಾಗಿ ನೀವು ತಪ್ಪು ನಿರ್ಧಾರಗಳನ್ನು ಈ ಸಮಯದಲ್ಲಿ ತಗೊಳ್ಳೋದು ಬೇಡ. ಅಂದರೆ ದುರ್ಬಲತೆಯ ಮನಸ್ಥಿತಿಗೆ ಜಾರಬೇಡಿ, ಧೈರ್ಯವಾಗಿರಿ. ಬದುಕು ಇದೇ ಕೊನೆ ಅಲ್ಲ, ಇಲ್ಲಿಂದನೂ ಕೂಡ ಶುರು ಆಗ್ಬಹುದು. ಅಂದರೆ ನೀವೆಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದೀನಿ, ಇನ್ನೇನು ನನ್ನ ಜೀವನದಲ್ಲಿ ಉಳಿದೇ ಇಲ್ಲ, ನನಗೆ ಬದುಕೇ ಬೇಡ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿದ್ದೀರ ಈ ಸಂದರ್ಭದಲ್ಲಿ. ಆದರೆ ಬಾಬಾ ಇಲ್ಲಿಂದಲೇ ನಿಮಗೆ ಒಂದು ಹೊಸದೊಂದು ಜೀವನವನ್ನು ನಾನು ಶುರು ಮಾಡ್ಕೊಡ್ತೀನಿ. ಯಾಕಂದರೆ ನೀವು ಹಿಂದೆ ಏನೆಲ್ಲ ನಿಮ್ಮ ಜೀವನದಲ್ಲಿ ಸಿಕ್ಕಿತ್ತೋ, ಇಲ್ಲ ಯಾವೆಲ್ಲ ಸಂತೋಷ ಸಿಕ್ಕಿತ್ತೋ, ಯಾವೆಲ್ಲ ದುಃಖ ಸಿಕ್ಕಿತ್ತೋ, ಅದೆಲ್ಲವೂ ಒಂದು ಕರ್ಮ ಅಷ್ಟೇ, ಅದು ಸೀಮಿತವಾಗಿತ್ತು, ಅಷ್ಟಕ್ಕೆ ಸೀಮಿತವಾಗಿತ್ತು. ಹಾಗಾಗಿ ಅದು ಅಲ್ಲಿಗೆ ಅಂತ್ಯವನ್ನು ಕಂಡಿದೆ. ಹಾಗಾಗಿ ನಿನ್ನ ಜೀವನ ಅಂತ್ಯ ಮಾಡ್ಕೋಬೇಡ, ಅದು ನಿನ್ನ ಕರ್ಮಗಳ ಅನುಸಾರವಾಗಿ ಆ ಜೀವನ ಅಂತ್ಯಗೊಂಡಿದೆ. ನಿನಗೆ ಮುಂದೆ ಕೂಡ ಒಂದು ಜೀವನ ಇದೆ, ಒಂದು ಅವಕಾಶ ಇದೆ. ಕರ್ಮಕ್ಕನುಸಾರವಾಗಿ ಅದು ಅಷ್ಟೇ ಆಗಿತ್ತು, ಹಾಗಾಗಿ ಅದು ಪಾಸ್ಟಾಗಿ ಮುಗ್ದು ಹೋಯಿತು. ಇನ್ನು ಮುಂದೆ ಕೂಡ ನಿನಗೆ ಈ ವರ್ತಮಾನದಲ್ಲಿ ಒಂದು ಹೊಸ ಜೀವನದ ಶುರುವು ಅಂದರೆ ತಿರುವು ಸಿಗತ್ತೆ. ಹಾಗಾಗಿ ಜೀವನ ಇಲ್ಲಿಗೆ ಮುಗಿಯೋದಿಲ್ಲ. ಏನು ನಿನಗೆ ಸಿಕ್ಕಿತ್ತೋ, ಏನು ಕಳ್ಕೊಂಡಿದ್ಯೋ, ಏನು ಪಡ್ಕೊಂಡಿದ್ಯೋ, ಯಾವುದರಿಂದ ನೋವನ್ನು ಅನುಭವಿಸಿದೆಯೋ ಅದೆಲ್ಲವೂ ಒಂದು ಕರ್ಮದ ಯೋಜನೆ ಆಗಿರುತ್ತೆ. ಆ ಕರ್ಮದ ಯೋಜನೆಯಲ್ಲಿ ನೀನು ಬಂದಿಯಾಗಿದ್ದೆ, ಹಾಗಾಗಿ ಅದು ಅಲ್ಲಿಗೆ ಅಂತ್ಯಗೊಂಡಿದೆ. ಆ ನೋವು ನಿನ್ನನ್ನು ಕಾಡ್ತಾ ಇರ್ಬೋದು ಈ ಸಮಯದಲ್ಲಿ, ಆದರೆ ಆ ನೋವುಗಳನ್ನು ನೀನು ಅನಿವಾರ್ಯವಾಗಿ ಆದರೂ ಪರವಾಗಿಲ್ಲ, ಹೇಗಾದರೂ ಪರವಾಗಿಲ್ಲ, ನೀನು ಮರೀಲೇಬೇಕು. ಹೊಸ ಜೀವನವನ್ನು ನೀನು ಒಪ್ಕೊಳ್ಳೇಬೇಕು. ಯಾಕಂದರೆ ನಿನ್ನ ಜೀವನ ಅದಾಗಿರಲಿಲ್ಲ, ಅದು ನಿನ್ನ ಕರ್ಮಕ್ಕನುಸಾರವಾಗಿ ಸಿಕ್ಕಿದ್ದಾಗಿತ್ತು. ಹಾಗಾಗಿ ಅದನ್ನು ನೀನು ಕೆಲವೊಂದು ಸಾರಿ ಮರೀಲೇಬೇಕು. ಹಾಗಾಗಿ ಹಾಗೆ ನಿನಗೆ ಏನು ಹೊಸ ತಿರುವಿನೊಂದಿಗೆ ಒಂದು ಹೊಸ ಜೀವನ ಸಿಗುತ್ತಲ್ಲ, ಅದನ್ನು ನೀನು ಒಪ್ಕೊಳ್ಳೇಬೇಕು. ಅದು ಕೂಡ ನಿನ್ನದೇ ಆದ ಕರ್ಮದ ಫಲವಾಗಿರುತ್ತೆ. ಹಾಗಾಗಿ ಆ ಕರ್ಮದ ಫಲವನ್ನು ಕೂಡ ನೀನು ಅನುಭವಿಸ್ಬೇಕು. ಅದರ ಜೊತೆಗೆ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಹೊಂದಿದಾಗ ಇಲ್ಲಿ ನಿನಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಿಮ್ಮ ದಿನವನ್ನು ಒಂದು ಒಳ್ಳೆಯ ಸ್ಮರಣೆಯೊಂದಿಗೆ, ಒಂದು ಒಳ್ಳೆಯ ಉದ್ದೇಶದೊಂದಿಗೆ, ಒಂದು ವಿಶ್ವಾಸದೊಂದಿಗೆ, ನಗುವಿನೊಂದಿಗೆ ದಿನ ಶುರು ಮಾಡಬೇಕು. ಹಾಗೆ ನಿಮ್ಮ ವೈರಿಗಳೆದುರಿಗೆ ನೀವು ಒಂದು ಗತ್ತಿನಿಂದ ಇರಬೇಕು ಯಾವಾಗಲೂ ಅನ್ನುವ ರೀತಿಲಿ, ಅಂದರೆ ಹೆದರಿಸುವವರ ಮುಂದೆ ಕತ್ತಿಯಂತಿರಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅದೇ ನಿಮ್ಮ ತಂದೆ ತಾಯಿ, ಗುರು ಹಿರಿಯರ ಮುಂದೆ ಆಗಿರ್ಬೋದು, ಇಲ್ಲ ನಿಮ್ಮ ಪ್ರೀತಿಸುವವರ ಮುಂದೆ, ಅಂದರೆ ನಿಮ್ಮನ್ನು ತುಂಬ ಕಾಳಜಿ ಮಾಡ್ತಾರಲ್ಲ ಅವರ ಮುಂದೆ ನೀವು ಹತ್ತಿ ಅಂತಿರಬೇಕು ಅನ್ನುವ ರೀತಿಲಿ, ಅಂದರೆ ವಿನಮ್ರತೆಯಲ್ಲಾಗಿರ್ಬೋದು, ವಿನಯತೆಯಲ್ಲಾಗಿರ್ಬೋದು, ಪ್ರೀತಿ ಗೌರವ ಆದರ ಕೊಡೋದ್ರಲ್ಲಾಗಿರ್ಬೋದು, ಹತ್ತಿ ಅಂತಿರಬೇಕು, ಹತ್ತಿಯಷ್ಟು ಮೃದುವಾಗಿರಬೇಕು ಅನ್ನುವ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಅದರಿಂದ ನಿಮ್ಮ ಜೀವನ ಒಂದು ಒಳ್ಳೆಯ ರೀತಿಲಿ ಪ್ರೀತಿಯನ್ನು ಪಡ್ಕೊಳ್ಳುತ್ತೆ, ಒಂದು ಶಾಂತಿಯನ್ನು ಪಡ್ಕೊಳ್ಳುತ್ತೆ ಅನ್ನುವ ರೀತಿಲಿ ಬಾಬಾ ಇಲ್ಲಿ ನಿಮಗೆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಿಂದೆ ನಡೆದ ಜೀವನದ ಬಗ್ಗೆ ಕಹಿ ನೆನಪುಗಳನ್ನು ನೆನಪು ಮಾಡಿಕೊಂಡು ಕೊರಗ್ತಾ ಕೂರಬೇಡ, ಈ ವಾಸ್ತವ ಜೀವನವನ್ನು ಒಪ್ಕೋ. ಇದು ಕೂಡ ನಿನಗೆ ಒಂದು ಒಳ್ಳೆಯದನ್ನು ಕೊಡುತ್ತೆ ಕರ್ಮಕ್ಕನುಸಾರವಾಗಿ. ಅದು ನಿನ್ನ ಹಿಂದಿನ ಕರ್ಮದ ಫಲವಾಗಿತ್ತು. ಹಾಗಾಗಿ ನೀನು ಕೆಲವು ನೋವುಗಳನ್ನು ನಿನ್ನ ಪಾಸ್ಟಲ್ಲಿ ಕೆಲವು ಕೆಲವು ಅಗಲಿಕೆಗಳನ್ನು ಕಂಡಿದೆಯಾ, ಆದರೆ ಮುಂದೆ ಕೂಡ ನಿನ್ನ ಕರ್ಮಗಳಿಗೆ ಅನುಸಾರವಾಗಿ ಕೆಲವರು ಜೋಡಣೆ ಆಗ್ತಾರೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಎಲ್ಲವೂ ಕೂಡ ಒಬ್ಬರು ಒಬ್ಬರು ಪ್ರತಿಸ್ಪಂದಿಸ್ತೀವಿ ದಿನನಿತ್ಯ ಅಂದರೆ ಒಬ್ರಿಗೆ ಒಬ್ರು ಯಾವುದೋ ಒಂದು ರೀತಿಲಿ ವ್ಯವಹಾರ ಬೆಳೀತಾ ಇರ್ಬೋದು, ಪ್ರೀತಿ ಬೆಳೀತಾ ಇರ್ಬೋದು, ಮಾತುಕತೆ ಬೆಳೀತಾ ಇರ್ಬೋದು, ಇಲ್ಲ ಯಾವುದೋ ಒಂದು ವ್ಯವಹಾರದಲ್ಲಿ ಇಲ್ಲ ಒಂದು ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದೆಲ್ಲವೂ ಕರ್ಮಕ್ಕನುಸಾರವಾಗಿ ನಿಮ್ಮ ಜೊತೆ ಬೆಸೆದುಕೊಳ್ಳುತ್ತೆ ಸಮಯಕ್ಕೆ ಸರಿಯಾಗಿ ಅನ್ನುವ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಆದರೆ ನಿಮಗೆ ಒಂದು ಬುದ್ಧಿ ಅನ್ನೋದಿರುತ್ತೆ, ಅದರ ಪ್ರಕಾರ ನೀವು ಯಾವುದು ಸರಿ, ನಿಮ್ಮ ಮುಂದೆ ಬಂದು ನಿಂತಿರೋದು ಕರ್ಮಕ್ಕನುಸಾರವಾಗಿ ಕೆಟ್ಟದ್ದು ಬಂದು ನಿಂತಿದೆಯೋ ಒಳ್ಳೇದು ಬಂದು ನಿಂತಿದೆಯೋ ಅದು ಯಾವುದು ಅಂತೇಳಿ ಗುರುತಿಸೋದು ನಿಮಗೆ ಗೊತ್ತಿರುತ್ತೆ. ಅಂದರೆ ಆ ಕ್ಷಮತೆ ನಿಮ್ಮಲ್ಲಿದೆ, ಅದನ್ನು ಆಧರಿಸಿ ನಿಮ್ಮ ಕರ್ಮಗಳ ಉದ್ದೇಶವನ್ನು ನೀವು ಸರಿಪಡಿಸ್ಕೊಳ್ಬೋದು. ಆಗ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ನಾನು ಸದಾ ನಿಮ್ಮ ಜೊತೆಗಿರ್ತೀನಿ ಅನ್ನುವ ಮೆಸೇಜ್ ಕೂಡ ಕೊಡ್ತಾ ಇದ್ದಾರೆ ನಿನ್ನ ಒಳ್ಳೆಯ ಕರ್ಮಗಳ ಉದ್ದೇಶದಲ್ಲಿ ಅನ್ನುವ ರೀತಿಲಿ. ನಿಮಗೆ ಅನ್ನಿಸ್ತಾ ಇದೆ ಈಗ ಅನಿರೀಕ್ಷಿತವಾಗಿ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳು ಆಗ್ತಾ ಇದ್ದಾವೆ ಅಂತೇಳಿ ನಿಮಗೆ ಅನಿಸಿದೆ. ಖಂಡಿತ ಅನಿರೀಕ್ಷಿತವಾಗಿ ಇಲ್ಲಿ ಯಾವುದೂ ನಡೆಯೋದಿಲ್ಲ ಅನ್ನೋ ರೀತಿಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ಮೆಸೇಜ್ ಮಾಡ್ತಾ ಇದ್ದಾರೆ, ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂದರೆ ಇಲ್ಲಿ ಕಾರಣವಿಲ್ಲದೆ ಏನೂ ನಡೆಯೋದಿಲ್ಲ, ಎಲ್ಲವೂ ಕೂಡ ಕರ್ಮಕ್ಕನುಸಾರವಾಗಿಯೇ ಜೋಡಣೆ ಆಗ್ತಾ ಹೋಗುತ್ತೆ. ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಇಲ್ಲ ಮಧ್ಯೆ ಬರುವ ಒಂದು ಸಂಬಂಧ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಅತ್ತೆ ಮಾವ ಆಗಿರ್ಬೋದು, ಇಲ್ಲ ನಿಮ್ಮ ಒಂದು ಸಾಕು ಪ್ರಾಣಿ ಆಗಿರ್ಬೋದು, ಅವೆಲ್ಲವೂ ಕೂಡ ಕರ್ಮಕ್ಕನುಸಾರವಾಗಿಯೇ ನಿಮಗೆ ಸುತ್ತಮುತ್ತ ಜೋಡಣೆ ಆಗಿರ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಟ್ಟಿರ್ತಾರೆ. ಅದು ಹಿಂದಿನ ಜನ್ಮದ ಕರ್ಮದ ಫಲವೆಂಬಂತೆ ಈ ಜನ್ಮದಲ್ಲೂ ಕೂಡ ಅವೇ ಕರ್ಮಗಳು ನಿಮ್ಮನ್ನು ಒಂದು ರೀತಿ ಬಂದು ಸೇರ್ಕೊಂಡಿರ್ತವೆ. ಯಾಕಂದರೆ ಅಲ್ಲಿ ನೀವು ಒಳ್ಳೆಯದನ್ನು ಮಾಡಿದರೆ ಅವು ನಿಮ್ಗೆ ಒಳ್ಳೇದು ಕೊಡ್ತಾ ಇರ್ತವೆ, ಅಲ್ಲಿ ನೀವು ಕೆಟ್ಟದನ್ನು ಮಾಡಿದರೆ ಅವು ಕೂಡ ಅದರ ಪರಿಣಾಮವನ್ನು ಅಂದರೆ ಅದನ್ನು ನಿಮಗೆ ಮರಳಿ ಕೊಡಲಿಕ್ಕೆ ನಿಮ್ಮ ಜೀವನದಲ್ಲಿ ಬಂದಿರ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ಕರ್ಮ ಮರಳುತ್ತೆ ಅಂತಾರಲ್ಲ, ಅದು ಈ ರೀತಿಯಾಗಿ ಅದು ತನ್ನ ಕೆಲಸವನ್ನು ಸಮರ್ಪಕವಾಗಿ ಮಾಡುತ್ತೆ. ಹಾಗಾಗಿ ಕರ್ಮಗಳ ಮೇಲೆ ನಿನ್ನ ಗಮನ ಬಹಳ ಒಂದು ಉತ್ತಮವಾಗಿರಬೇಕು ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ನಿಮ್ಮ ಕರ್ಮಗಳ ಉದ್ದೇಶ ಎಷ್ಟು ಉತ್ತಮವಾಗ್ತಾ ಹೋಗುತ್ತೋ ಅಷ್ಟೇ ನಿಮ್ಮ ಜೀವನ ಪರಿಪೂರ್ಣತೆಯ ಅಂದರೆ ಒಂದು ಒಳ್ಳೆಯ ಉದ್ದೇಶವನ್ನು, ಒಂದು ಒಳ್ಳೆಯ ದಡವನ್ನು ಸೇರುತ್ತೆ. ನಿಮ್ಮ ಹಿಂದಿನ ಜನ್ಮದಲ್ಲಾಗಿರ್ಬೋದು, ಹಿಂದಿನ ದಿನಗಳಲ್ಲಾಗಿರ್ಬೋದು, ನಿಮ್ಮಿಂದ ಆದ ಕೆಲವು ತಪ್ಪುಗಳಿಂದ, ಕೆಲವು ತಪ್ಪು ನಿರ್ಧಾರಗಳಿಂದ ಒಂದು ಕರ್ಮ ಅನ್ನೋದು ಸೃಷ್ಟಿಯಾಗ್ಬಿಟ್ಟಿದೆ. ಅದರ ಪರಿಣಾಮವನ್ನು ಈಗ ವಾಸ್ತವದಲ್ಲಿ ನೀವು ಅನುಭವಿಸಲೇಬೇಕಾಗಿದೆ. ಹಾಗಾಗಿ ಅದನ್ನು ಅದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ನಿಮಗೆ ದಾರಿ ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಶುದ್ಧೀಕರಣ ಕೂಡ ನಾನು ಮಾಡ್ತಾ ಇದ್ದೀನಿ. ನಾನು ನನ್ನ ಮಾತಿನಂತೆ ಸಂಪೂರ್ಣ ಭಾರವನ್ನು ಭರಿಸಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತರ್ತಾ ಇದ್ದೀನಿ. ನಿಮಗೆ ಅನಿಸ್ತಾ ಇದೆ ಆಕಸ್ಮಿಕವಾಗಿ ಏನೇನೋ ಆಗ್ತಾ ಇದೆಯಲ್ಲ, ಹಿಂದೆ ಎಲ್ಲ ಸರಿ ಇತ್ತು ಅನ್ಕೊಳ್ಬೋದು, ಇಲ್ಲ ಹಿಂದೆ ಯಾವುದೂ ಸರಿ ಇರಲಿಲ್ಲ ಈಗ ಸರಿ ಆಗ್ತಾ ಇದೆ ಅಂತ ಹೇಳಿ ಅನ್ಕೊಳ್ತಾ ಇದ್ದೀರಾ, ಇಲ್ಲ ಹಿಂದೆ ಸರಿ ಇತ್ತು ಈಗ ಸರಿ ಇಲ್ಲ ಅಂತ ಹೇಳಿ ಅನ್ಕೊಳ್ತಾ ಇದ್ದೀರಾ. ಅಂದರೆ ಎಲ್ಲವೂ ಕರ್ಮಕ್ಕನುಸಾರವಾಗಿ ಬದಲಾವಣೆ ಆಗ್ತಾ ಇದೆ. ನೀವು ನನ್ನ ಶರಣದಲ್ಲಿ ಬಂದಮೇಲೆ ನಿಮ್ಮ ಜೀವನದ ನಿರ್ಧಾರವನ್ನು ನಾನು ಮಾಡ್ತೀನಿ, ನಿಮ್ಮ ಭವಿಷ್ಯದ ನಿರ್ಧಾರವನ್ನು ನಾನು ಮಾಡ್ತೀನಿ. ಅದರ ಪ್ರಕಾರ ನಾನು ಕೆಲವು ಬದಲಾವಣೆಯನ್ನು ತರ್ತಾ ಇದ್ದೀನಿ. ಅದನ್ನು ಅರ್ಥ ಅದನ್ನು ಅರ್ಥಕೊಂಡು ನೀವು ಗುರುವಿನ ಪಾದಗಳಲ್ಲಿ ಇನ್ನೂ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ಆಗ ನಿಮಗೆ ಒಂದೊಂದೇ ಅರ್ಥ ಆಗ್ತಾ ಹೋಗುತ್ತೆ. ಅಂದರೆ ಆ ಬದಲಾವಣೆಗಳು ಯಾಕೆ ಬಂದಿದ್ದಾವೆ, ಅವು ಒಳ್ಳೆಯದಕ್ಕೆ ಬಂದಿದ್ದಾವ ಕೆಟ್ಟದಕ್ಕೆ ಬಂದಿದ್ದಾವೆ ಅನ್ನೋ ರೀತಿಲಿ ನಿಮಗೆ ಭಾಸವಾಗ್ತಾ ಹೋಗುತ್ತೆ. ಆ ಗುರುವು ನಿಮಗೆ ಹಂತ ಹಂತವಾಗಿ ಮಾರ್ಗದರ್ಶನ ಕೊಡೋದ್ರ ಜೊತೆಗೆ ಕೆಲವು ಭರವಸೆಗಳನ್ನು ಮೂಡಿಸಿ ನಿಮಗೆ ಅನಿಸುತ್ತೆ ಮುಂದೆ, ಈಗ ಅದು ನಿಮಗೆ ಕಹಿ ಅನಿಸಿದ್ರು ಮುಂದೆ ಅನಿಸುತ್ತೆ ಅದು ಆಗಿದ್ದೇ ಒಳ್ಳೆಯದು, ನನ್ನ ಜೀವನದಲ್ಲಿ ಅದು ನನಗೆ ಸಿಕ್ಕಿದ್ದೇ ಒಳ್ಳೆಯದು ಅನ್ನೋ ರೀತಿಲಿ ನೀವು ಅಂದ್ಕೊಳ್ತೀರಾ ಅನ್ನೋ ರೀತಿಲಿ. ಅಂದರೆ ನಾನು ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೆ, ನನ್ನ ಆಯ್ಕೆ ತಪ್ಪಾಗಿತ್ತು, ಅವರು ನನಗೇನು ಆಯ್ಕೆ ಮಾಡಿಕೊಟ್ಟಿದ್ದಾರಲ್ಲ ಅದೇ ಸರಿಯಾಗಿದೆ, ನಾನು ಅವರ ಪಾದಗಳಲ್ಲಿ ಶರಣಾಗಿದ್ದಕ್ಕೂ ಸಾರ್ಥಕವಾಯಿತು ಅನ್ನುವ ರೀತಿಲಿ ಕೃತಜ್ಞತೆಯನ್ನು ಗುರುವಿಗೆ ಸಲ್ಲಿಸ್ತೀರಾ. ಅಂಥ ದಿನಗಳು ಮುಂದಿನ ದಿನಗಳಲ್ಲಿ ಬರ್ತವೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಒಂದು ಗೈಡೆನ್ಸ್ ಮಾಡ್ತಾ ಇದ್ದಾರೆ ಖಂಡಿತ. ಹಾಗೆ ಕೆಲವರು ಒಂದು ಕೆಲಸದ ಉದ್ದೇಶವನ್ನಿಟ್ಟು ಗುರುವಿನಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ರಿ, ಸಂಕಲ್ಪವನ್ನು ಮಾಡಿದ್ರಿ, ವ್ರತವನ್ನು ಮಾಡಿದ್ರಿ, ದೀಪಾರಾಧನೆಯನ್ನು ಮಾಡಿದ್ರಿ, ಮುಂದಿನ ತಿಂಗಳಲ್ಲಿ ಅಂದರೆ ಜೂನ್ ತಿಂಗಳು ಎಂಡಲ್ಲಿ ನಿಮಗೆ ಕೆಲಸ ಸಿಗುತ್ತೆ, ಇಲ್ಲ ಮಧ್ಯದಲ್ಲೂ ಕೂಡ ನಿಮಗೆ ನೀವು ಅಪೇಕ್ಷೆ ಪಟ್ಟ ಕೆಲಸ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಸ್ನೇಹಿತರೆ, ಒಳ್ಳೆಯದಾಗತ್ತೆ. ಹಾಗೆ ಕೆಲವರು ಮದುವೆ ವಿಚಾರದಲ್ಲಿ ಮದುವೆ ತಡ ಆಗ್ತಾ ಇರೋದ್ರ ಬಗ್ಗೆ ಕೂಡ ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ. ಖಂಡಿತ ಸಮಯಕ್ಕೆ ಸರಿಯಾಗಿ ಅದು ಆಗತ್ತೆ. ನನ್ನ ಸಮಯ ನಾನು ನಿಗದಿ ಮಾಡಿದ್ದೀನಿ, ಆ ಸಮಯಕ್ಕೆ ಆಗತ್ತೆ. ಅಲ್ಲಿವರೆಗೂ ನಿನ್ನ ಸಂಕಲ್ಪ ದೃಢವಾಗಿರಲಿ, ಆ ಸಂಕಲ್ಪದಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಖಂಡಿತ ಅಂದರೆ ನಿಮ್ಮ ಸಮಯಕ್ಕಾಗೋದಿಲ್ಲ, ಬಾಬಾ ನಿರ್ಧಾರ ಮಾಡಿದ ಸಮಯಕ್ಕೆ ನಿಮ್ಮ ಮದುವೆ ಆಗುತ್ತೆ. ಅಲ್ಲಿಯವರೆಗೂ ನೀವು ತಾಳ್ಮೆ ಸಬೂರಿಯನ್ನು ಹೊಂದಬೇಕು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು, ಎಲ್ಲದೂ ಒಳ್ಳೆಯದಾಗತ್ತೆ. ಯಾಕಂದರೆ ನಿನ್ನ ಆಯ್ಕೆ ಪ್ರಕಾರ ಕೊಡ್ತಾ ಇಲ್ಲ, ನಿನ್ನ ಭವಿಷ್ಯದ ದಕ್ಷತೆಯನ್ನು ನೋಡಿ ನಿನ್ನ ಜೀವನದಲ್ಲಿ ನೀನು ಯಾವ ರೀತಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಬೇಕು ಅಂತ ಇದ್ದೀರಲ್ಲ ನೀವು, ಅದನ್ನು ಆಧರಿಸಿ ನನ್ನ ಸಮಯಕ್ಕೆ ಸರಿಯಾಗಿ ನಿಮ್ಮ ಒಂದು ಬಾಂಧವ್ಯವನ್ನು ಬೆಸಿತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ, ಕಂಕಣ ಭಾಗ್ಯ ಕೂಡ ಬರುತ್ತೆ. ಯಾವುದೂ ಇಲ್ಲಿ ನಡೀದೇ ಇರೋ ವಿಚಾರ ಇಲ್ಲ, ಅಸಂಭವ ಅನ್ನೋದೇನಿಲ್ಲ, ಎಲ್ಲವೂ ಸಂಭವ ಆಗತ್ತೆ. ನಿಮ್ಮಲ್ಲಿ ದೃಢವಾದ ವಿಶ್ವಾಸ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಳ್ತಾ ಹೋಗಿ ಎಲ್ಲ ಒಳ್ಳೆಯದಾಗತ್ತೆ. ಕೆಲವರ ಈ ಸಮಯದ ಎನರ್ಜಿಯ ಪ್ರಕಾರ ಬಾಬಾ ನಮಗೆ ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ಯಾವ ರೀತಿ ಮೆಸೇಜ್ ಅಂದರೆ, ನಿಮ್ಮ ಕರ್ಮಗಳ ಅನುಸಾರವಾಗಿ ಕಷ್ಟ, ದುಃಖ, ನೋವು, ಸಮಸ್ಯೆ, ಅನಾರೋಗ್ಯದ ಸಮಸ್ಯೆ ಎಲ್ಲವನ್ನ ಕೊಡುವ ಎಲ್ಲವನ್ನ ಕೊಡುವ ಸೂತ್ರಧಾರಿಯೂ ನಾನೇ, ಸೂತ್ರಧಾರಿಯೂ ನಾನೇ ಆಗಿದ್ದೇನೆ. ಆ ಕಷ್ಟಗಳಿಂದ, ಆ ಸವಾಲುಗಳಿಂದ, ಆ ಸಮಸ್ಯೆಗಳಿಂದ, ಆ ಅನಾರೋಗ್ಯದ ಸಮಸ್ಯೆಯಿಂದ ನಿಮ್ಮನ್ನು ಪಾರು ಮಾಡುವ, ಸಹಾಯವಾಗಿ ನಿಲ್ಲುವ ಪಾತ್ರಧಾರಿಯೂ ನಾನೇ ಆಗಿದ್ದೇನೆ. ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನೋಡಿ, ಆಗ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ಕಾಣ್ತೀರಾ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಖಂಡಿತ ಕ ಜೀವನ ಅಂದಮೇಲೆ ಕಷ್ಟ, ದುಃಖ, ಸಮಸ್ಯೆಗಳು, ಹಾಗೆ ಕೆಲವು ನೋವು ಕೊಡುವ ಜನರು, ಶತ್ರುಗಳು ಎದುರಾಗೆ ಆಗ್ತಾರೆ. ಇವೆಲ್ಲವೂ ನಮ್ಮ ಕರ್ಮದ ಫಲ. ಆ ಕರ್ಮದ ಫಲವನ್ನು ಈ ರೀತಿಯಾಗಿ ಶತ್ರು ರೂಪದಲ್ಲಾಗಿರ್ಬೋದು, ಇಲ್ಲ ಸಮಸ್ಯೆಗಳ ರೂಪದಲ್ಲಾಗಿರ್ಬೋದು, ಇಲ್ಲ ಅಡೆತಡೆಯ ರೂಪದಲ್ಲಾಗಿರ್ಬೋದು, ನೀವು ಅನಾರೋಗ್ಯದ ರೂಪದಲ್ಲಾಗಿರ್ಬೋದು, ಈ ಸಮಯದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ. ಇದು ಖಂಡಿತ ಕಳೆದುಕೊಳ್ಳುವಂತಹ ಕರ್ಮದ ಫಲವೇ. ಇದನ್ನು ನೀವು ಕಳ್ಕೊಳ್ಳೋಕೆ ಈಗ ಶುರು ಮಾಡಿದ್ದೀರಾ. ಅದು ಗುರುವಿನ ಮೊರೆ ಹೋಗಿ, ಅವರ ಶರಣದಲ್ಲಿ ಹೋಗಿ ಖಂಡಿತ ಒಳ್ಳೆಯ ಉದ್ದೇಶದ ತಿರುವನ್ನು ತಗೊಂಡಿದ್ದೀರಾ, ಸಹಾಯ ಮಾಡ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳಲ್ಲಿ ಪ್ರೀತಿಯನ್ನು ತೋರಿಸ್ತಾ ಇದ್ದೀರಾ, ಹಾಗೆ ಯಾರ ಬಗ್ಗೆನೂ ಕೂಡ ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ಒಳ್ಳೆಯದೇ ಆಗಲಿ ಅಂತೇಳಿ ಬಯಸ್ತಾ ಇದ್ದೀರಾ. ಹಾಗೆ ಒಳ್ಳೆಯ ರೀತಿಯಲ್ಲಿ ನೀವು ಒಂದು ಉದ್ದೇಶವನ್ನು ಹೊಂದಿದ್ದೀರಾ ಅಂದರೆ ಖಂಡಿತವಾಗಿಯೂ ಇವು ಕನ್ವರ್ಟ್ ಆಗ್ತವೆ. ಅಂದರೆ ಏನೆಲ್ಲ ಕಷ್ಟ, ದುಃಖ, ಸಮಸ್ಯೆಗಳಿದಾವಲ್ಲ ಅವೆಲ್ಲವೂ ಒಂದು ಒಳ್ಳೆಯ ಫಲಗಳಾಗಿ ಕನ್ವರ್ಟ್ ಮಾಡಿಕೊಡ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಅಂದರೆ ಸೂತ್ರಧಾರಿಯು ನಾನೇ, ಪಾತ್ರಧಾರಿಯು ನಾನೇ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಕೆಲವರು ನಿಮ್ಮ ಶತ್ರುಗಳನ್ನು ಶಪಿಸ್ತಾ ಇದ್ದೀರಾ, ಕಷ್ಟಗಳನ್ನು ಶಪಿಸ್ತಾ ಇದ್ದೀರಾ, ಸಮಸ್ಯೆಗಳನ್ನು ಶಪಿಸ್ತಾ ಇದ್ದೀರಾ. ಇದು ಬೇಡ ಅನ್ನುವ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಮತ್ತೆ ಕರ್ಮಗಳನ್ನು ವೃದ್ಧಿ ಮಾಡ್ಕೊಳ್ಳೋ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಶತ್ರುಗಳ ವಿಚಾರವನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗಿ. ಆ ಶತ್ರು ನಿಮ್ಮ ಹಿಂದಿನ ಕರ್ಮದ ಫಲವಾಗಿದ್ದಾರೆ. ಹಾಗಾಗಿ ಈ ಜನ್ಮದಲ್ಲಿ ಈ ರೀತಿ ನಿಮ್ಮನ್ನು ಕಾಡ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ, ವಾಸ್ತವವನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಯಾವುದರಿಂದನೂ ಹಿಂದೆ ಓಡಬೇಡಿ. ಹಾಗೆ ಎದುರಿಸಿ ನಿಲ್ಲುವ ಪ್ರಯತ್ನವನ್ನು, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ, ಹಾಗೆ ಒಳ್ಳೆಯ ಉದ್ದೇಶವನ್ನು ಹೊಂದಿ. ಆಗ ನೀವು ಸೇಡು ತೀರಿಸಿಕೊಳ್ಳುವ ಅವಶ್ಯಕತೆ ಇರಲ್ಲ, ಶಾಪ ಹಾಕುವ ಅವಶ್ಯಕತೆ ಇರೋದಿಲ್ಲ.
ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳ ತಿರುವಿದೆಯಲ್ಲ, ಅವು ಅವರನ್ನು ಕುಂಠಿತಗೊಳಿಸ್ತವೆ ಕುಂಠಿತಗೊಳಿಸ್ತವೆ ನಾಶಗೊಳಿಸ್ತವೆ. ಶತ್ರುಗಳಿಗೆ ಹೆದರುವ ಬದಲು, ಅವರ ವಿರುದ್ಧ ಹಗೆ ಸಾಧಿಸುವ ಬದಲು ಕತ್ತಿಯಂತಿರಲಿ ಅವರ ಎದುರಿಗೆ ನಿಮ್ಮ ನೋಟ. ಆ ರೀತಿ ಛಲದಿಂದ ಬಾಳುವ ಪ್ರಯತ್ನ ನೀವು ಮಾಡಿದಾಗ ನಿಮ್ಮ ಕರ್ಮಗಳು ಸವಿತಾ ಹೋಗ್ತವೆ. ಕರ್ಮಗಳು ಸವಿಯುವ ದಾರಿ ತೆರೆದುಕೊಳ್ತಾ ಹೋಗುತ್ತೆ. ಎಲ್ಲಿವರೆಗೂ ನೀವು ಕೂಡ ಅವರ ಮೇಲೆ ಶತ್ರುತ್ವವನ್ನು ಸಾಧಿಸ್ತಾ ಹೋಗ್ತೀರೋ ಅಲ್ಲಿವರೆಗೂ ಮತ್ತೊಂದು ರೀತಿಯ ಕರ್ಮ ವೃದ್ಧಿ ಆಗ್ತಾ ಹೋಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ. ನಾನು ನಿಮ್ಮ ಜೊತೆಗಿರ್ಬೇಕಾದ್ರೆ ನೀವು ಯಾಕೆ ಅವ್ರಿಗೆ ಶಾಪ ಹಾಕ್ತೀರಾ? ಶತ್ರುಗಳಿಗೆ ಯಾಕೆ ಶಾಪ ಹಾಕ್ತೀರಾ? ನೋವುಗಳಿಗೆ ಯಾಕೆ ಶಾಪ ಹಾಕ್ತೀರಾ? ನಿಮ್ಮ ಹಣೆಯ ಬರಹಕ್ಕೆ, ಈಗಿನ ಹಣೆಯ ಬರಹಕ್ಕೆ ಯಾಕೆ ಶಾಪ ಹಾಕ್ತೀರಾ? ನಾನು ನಿಮ್ಮ ಜೊತೆಗಿದ್ದೀನಲ್ಲ, ಒಳ್ಳೆಯ ಮಕ್ಕಳು ಹುಟ್ಟಿಲ್ಲ ಅಂತ ಯಾಕೆ ಶಾಪ ಹಾಕ್ಕೊಳ್ತೀರಾ? ಇಲ್ಲ ಮಕ್ಕಳಾಗಿಲ್ಲ ಅಂತೇಳಿ ಯಾಕೆ ಶಪಿಸ್ಕೊಳ್ತೀರಾ? ಯಾವುದೋ ಜೀವನದಲ್ಲಿ ನಡೀತಿಲ್ಲ ಅಂತ ಹೇಳಿ ಯಾಕೆ ಕೊರಗ್ತಾ ಇದ್ದೀರಾ? ಎಲ್ಲ ಕೊರಗಿಗೂ ಕಾರಣ ನಿಮ್ಮ ಕರ್ಮ ಫಲ. ಅದಕ್ಕೋಸ್ಕರ ಆ ಕರ್ಮ ಫಲವನ್ನು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ಳಲು ನನ್ನ ಶರಣದಲ್ಲಿ ಬಂದಿದ್ದೀರಾ, ಅದ್ರ ಮೇಲೆ ನಂಬಿಕೆ ಇಡಿ. ನಾನು ನಿಮ್ಮ ಜೊತೆಗೆ ನಿಂತಿದ್ದೀನಿ, ನನ್ನ ಮೇಲೆ ಭರವಸೆ ಇಡಿ, ನಾನು ಎಲ್ಲವನ್ನ ಸರಿಪಡಿಸ್ಕೊಡ್ತೀನಿ. ನಾನು ಹಂತ ಹಂತವಾಗಿ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರ್ತಾ ಇರುವ ಉದ್ದೇಶವೇ ನೀವು ಪರಿಪೂರ್ಣವಾಗಿ ನನ್ನಲ್ಲಿ ಶರಣಾಗಿದ್ದಕ್ಕೆ. ಆ ಕರುಣೆ, ಆ ದಯೆ, ಪ್ರೇಮದಿಂದಲೇ ದಯೆಯನ್ನು ನಾನು ನಿಮ್ಮ ಮೇಲೆ ಬೀರಿದ ಮೇಲೆ ನಿಮ್ಮ ಜೀವನದಲ್ಲಿ ತಿರುವುಗಳು ಸಿಗ್ತಾ ಇದ್ದಾವೆ. ಕೆಲವು ವಿಚಾರಗಳಲ್ಲಿ ನೀವು ಪರಿವರ್ತನೆಯನ್ನು ಕಾಣ್ತಾ ಇದ್ದೀರಾ. ಹಾಗೆ ನಿಮ್ಮಲ್ಲಿ ಈಗ ಒಂದು ಶಾಂತಿ ನೆಲೆಯಾಗಿದೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ಪೂಜೆ, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಈ ರೀತಿ ಒಂದು ಒಳ್ಳೆಯ ಕರ್ಮದ ಆಧ್ಯಾತ್ಮಿಕ ಉದ್ದೇಶವನ್ನು ಹೊಂದಿದ್ದೀರಾ ಅನ್ನುವ ರೀತಿಲಿ ಇಲ್ಲಿ ಬಾಬಾ ಒಂದು ಗೈಡೆನ್ಸ್ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ನಾನು ನಿಮ್ಮ ಸಂಪೂರ್ಣ ಭಾರವನ್ನು ಭರಿಸಿದ್ದೀನಿ. ನೀವು ಯಾರ ಬಗ್ಗೆನೂ ಸೇಡ್ ತೀರಿಸ್ಕೊಳ್ಳುವ ಹುನ್ನಾರ ಆಲೋಚನೆ ನಿಮಗೆ ಬೇಡ. ನಾನು ಅದರ ಸಿದ್ಧತೆಯನ್ನು ಮಾಡ್ತೀನಿ ಕರ್ಮಕ್ಕನುಸಾರವಾಗಿ. ನೀವು ಒಳ್ಳೆಯ ಕರ್ಮದ ಸಿದ್ಧತೆ ಮಾಡ್ಕೊಳ್ಳುವ, ನೀವು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುವ ಸಿದ್ಧತೆ ಮಾಡ್ಕೊಳ್ಳಿ ಸಾಕು ಅನ್ನುವ ರೀತಿಲಿ ಬಾಬಾ ಗೈಡೆನ್ಸ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಕೆಲವರು ಶತ್ರುಗಳ ಬಗ್ಗೆ ಬೈತಾ ಇದ್ದೀರಾ ಅಂದರೆ ಬೈಬೇಡಿ. ಯಾಕಂದರೆ ನಿಮ್ಮ ಕೆಲಸ, ಯಾಕಂದರೆ ಅದು ನಿಮ್ಮ ಕರ್ಮಕ್ಕನುಸಾರವಾಗಿ, ಹಿಂದಿನ ಜನ್ಮದ ಕರ್ಮಕ್ಕನುಸಾರವಾಗಿ ಅವರು ಈ ಸಮಯದಲ್ಲಿ ಈ ಜೀವನದಲ್ಲಿ ನಿಮಗೆ ಎದುರಾಗಿದ್ದಾರೆ. ಅದು ನಿಮ್ಮ ಕರ್ಮ ಅಂತ ಅಂದ್ಕೊಳ್ಳಿ. ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಿದ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ಅಂದರೆ ಆ ಶತ್ರುಗಳು ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರಿದರೂ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ಒಳ್ಳೆಯದನ್ನೇ ಬಯಸಿ ಸಕಾರಾತ್ಮಕವಾಗಿ ಆಲೋಚಿಸಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ನಿಮ್ಮ ಸುತ್ತ ಒಂದು ಸಕಾರಾತ್ಮಕ ಊರ್ಜೆಗಳನ್ನು ನೀವು ಸೆಳ್ಕೊಳ್ತಾ ಹೋದಷ್ಟು ಆ ಶತ್ರುಗಳು ಸೋಲಾಗ್ತಾ ಹೋಗುತ್ತೆ, ಅವರು ಕಷ್ಟಕ್ಕೆ ಈಡಾಗ್ತಾ ಹೋಗ್ತಾರೆ. ತನ್ನಿಂದ ತಾನೇ ತನ್ನಿಂದ ತಾನೇ ಇದೆಲ್ಲ ನಡೆಯುತ್ತೆ. ಬ್ರಹ್ಮಾಂಡದ ಶಕ್ತಿಗಳ ಊರ್ಜೆಗಳು ನಿಮ್ಮ ಪರವಾಗಿ ಈ ಸಮಯದಲ್ಲಿ ದೈವಿಕ ಶಕ್ತಿಗಳು ಕೆಲಸ ಮಾಡ್ತಾ ಇದ್ದಾವೆ. ಯಾಕಂದರೆ ಗುರುವಿನ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ. ಗುರುವಿನ ಆಜ್ಞೆಯ ಮೇಲೆ ಎಲ್ಲ ಒಳ್ಳೆಯ ಶಕ್ತಿಗಳು, ದಿವ್ಯ ಶಕ್ತಿಗಳು ನಿಮ್ಮ ಸುತ್ತ ಒಂದು ರಕ್ಷಣೆಯಾಗಿದ್ದಾವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದೋ ಒಂದು ರೀತಿಯಲ್ಲಿ ಕೆಟ್ಟದ್ದು ನಡೀತಾ ಇದೆ, ಕೆಟ್ಟದ್ದು ಮಾಡ್ತಾ ಇದ್ದಾರೆ ಯಾರೋ, ಇಲ್ಲ ಒಂದು ಮಾಟ ಮಂತ್ರದ ಪ್ರಯೋಗ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತ ಅದರ ಬಗ್ಗೆ ನೀವು ಪದೇ ಪದೇ ಯೋಚಿಸಬೇಡ್ರಿ, ಚಿಂತಿಸಬೇಡ್ರಿ. ನನ್ನ ಚಿಂತನೆ ಮಾಡಿ ಸಾಕು, ನಾನೆಲ್ಲವನ್ನು ಸರಿಪಡಿಸ್ತೀನಿ, ನಿಮ್ಮ ಸುತ್ತ ನನ್ನ ಒಂದು ದೈವಿಕ ಶಕ್ತಿಗಳಿದ್ದಾವೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ಈ ಸಮಯದಲ್ಲಿ ಅತಿಯಾಗಿ ಯಾವುದನ್ನು ಯೋಚಿಸಬೇಡ್ರಿ. ಎಲ್ಲ ಯೋಚನೆಗಳನ್ನು, ನಿಮ್ಮ ಯೋಜನೆಗಳನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿಸಿ ಯಾವುದು ಸರಿ ಇದೆಯೋ ಅದನ್ನು ಮಾಡಲಿಕ್ಕೆ ನನಗೆ ಅವಕಾಶವನ್ನು ಕೊಡು ತಂದೆ, ಅದರಲ್ಲಿ ಮುಂದುವರಿಲಿಕ್ಕೆ ನನಗೆ ಮಾರ್ಗದರ್ಶನ ಮಾಡಿ, ನೀವು ನನ್ನ ಜೊತೆಗಿರಿ ಎನ್ನುವ ರೀತಿಲಿ ನೀವು ಅವರಲ್ಲಿ ಪ್ರಾರ್ಥನೆಯನ್ನು ಇಡಿ, ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಖಂಡಿತ ಈ ಮಾಹಿತಿ ನಿಮಗೆ ನಿಮ್ಮ ಜೀವನಕ್ಕೆ ಒಂದು ಅರ್ಥಪೂರ್ಣ ಸಾರ ನೀಡುತ್ತೆ ಅನ್ನೋದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಹತ್ವಪೂರ್ಣ ಸಂಗತಿಯಾಗಿದೆ. ಅಂದರೆ ನೀವು ಏನು ದಿನನಿತ್ಯ ಯೋಚನೆ ಮಾಡ್ತಿರೋ, ಯೋಜನೆ ಮಾಡ್ತಿರೋ, ಕೆಲಸ ಮಾಡ್ತಿರೋ ಅದೆಲ್ಲವೂ ಒಂದು ಕರ್ಮದ ಸೃಷ್ಟಿಯನ್ನು ಮಾಡಿಕೊಡುತ್ತೆ. ಅಂದರೆ ಸಾಯಿ ಸಚ್ಚರಿತ್ರೆಯಲ್ಲಿ ಒಂದು ಹಾವು ಕಪ್ಪೆಯ ಒಂದು ಹಿಂದಿನ ಜನ್ಮದ ಒಂದು ಕತೆ ಇದೆ ಸ್ನೇಹಿತರೆ. ಅವ್ರು ಅವರು ಹಿಂದಿನ ಜನ್ಮದಲ್ಲಿ ಶತ್ರುಗಳಾಗಿರ್ತಾರೆ, ಈ ಜನ್ಮದಲ್ಲೂ ಕೂಡ ಕಪ್ಪೆ ಹಾವಾದರೂ ಕೂಡ ತಮ್ಮ ಶತ್ರುತ್ವವನ್ನು ಮುಂದುವರಿಸಿರ್ತಾರೆ. ಬಾಬಾ ಅವರು ಎರಡೂ ಜನ್ಮವನ್ನು ನೋಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಕರ್ಮಕ್ಕನುಸಾರವಾಗಿಯೇ ಫಲ ಸಿಗೋದು. ಅಂದರೆ ನಮ್ಗೆ ಯಾರೋ ಶತ್ರು ಎದುರಾಗಿದ್ದಾರೆ, ಯಾರೋ ನಮಗೆ ಮೋಸ ಮಾಡಿದ್ದಾರೆ ಅಂದರೆ ಖಂಡಿತ ಅದು ನಮ್ಮ ಕರ್ಮ ಮರಳಿ ನಮ್ಗೆ ಸಿಕ್ಕಿರತ್ತೆ ಅಷ್ಟೇ. ಹಾಗಾಗಿ ಈಗಿನ ನಮ್ಮ ಉದ್ದೇಶಗಳನ್ನು ಒಂದು ಒಳ್ಳೆ ರೀತಿಯಲ್ಲಿ ನಾವು ಸಾಗದಷ್ಟು ನಮ್ಮ ನಾಳೆ ಫಲ ಸಿಗತ್ತೆ. ಹಿಂದಿನ ಜೀವನದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ಜನ್ಮದಲ್ಲಾಗಿರ್ಬೋದು, ನಾವು ಮಾಡಿದ ತಪ್ಪುಗಳಿಗೆ ಈ ಜನ್ಮದಲ್ಲಿ ನಾವು ಕಷ್ಟ ಅನುಭವಿಸ್ತಾ ಇದ್ದೀವಿ. ವಾಸ್ತವದಲ್ಲಿ ಒಂದು ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಇನ್ನು ಮಕ್ಕಳಾಗದೇ ಇರೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಇನ್ನು ಯಾವುದೇ ರೀತಿ ಒಳ್ಳೆ ಗಂಡ ಸಿಗದೇ ಇರೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಿಕ್ಕರೂ ಕೂಡ ನಿಮ್ಮಿಬ್ಬರ ಮಧ್ಯೆ ಮೂರನೇವರ ಪ್ರವೇಶ ಆಗಿರ್ಬೋದು, ತುಂಬ ಪ್ರೀತಿ ಮಾಡುವ ವ್ಯಕ್ತಿಯನ್ನು ಕಳ್ಕೊಂಡದ್ದಾಗಿರ್ಬೋದು, ಇಲ್ಲ ಅವ್ರು ನಿಮಗೆ ಮೋಸ ಮಾಡಿದ್ದಾಗಿರ್ಬೋದು, ಎಲ್ಲವೂ ಕರ್ಮಕ್ಕನುಸಾರವಾಗಿಯೇ ಸಿಗ್ತಾ ಇರುತ್ತೆ. ಇವೆಲ್ಲವೂ ಕೂಡ ಕರ್ಮದ ಫಲ. ಆ ಫಲ ಈ ರೀತಿಯಾಗಿ ಎಂಟ್ರಿ ಕೊಟ್ಟಿರ್ತವೆ ನಿಮ್ಮ ಮಧ್ಯೆ. ಹಾಗಾಗಿ ಆ ದುಃಖವನ್ನು ನೀವು ಅನುಭವಿಸಲೇಬೇಕಾಗಿರುತ್ತೆ. ಅವೆಲ್ಲವೂ ಹಿಂದಿನ ಜನ್ಮದ ನಂಟುಗಳೇ ಈ ಜನ್ಮದಲ್ಲಿ ಮತ್ತೆ ಬಂದು ಮತ್ತೆ ಕರ್ಮದ ರೂಪದಲ್ಲಿ ಮರಳಿ ಬಂದು ಕಾಡ್ತಾ ಇರ್ತವೆ. ಹಾಗಾಗಿ ನೀವು ಹಿಂದೆ ಮಾಡಿದ ಜನ್ಮಗಳ ಪಾಪ ಫಲ ನಾನು ಅನುಭವಿಸ್ತಾ ಇದ್ದೀನಿ ತಂದೆ ಅನ್ನೋದಾಗಿರ್ಬೋದು, ಇಲ್ಲ ತಿಳಿದು ನೀವು ಕೆಲವೊಂದು ತಪ್ಪುಗಳನ್ನು ಮಾಡಿದ್ದೀನಿ ಅಂದರೆ ಅದರ ಫಲವನ್ನು ನಾನು ಅನುಭವಿಸ್ತಾ ಇದ್ದೀನಿ. ಯಾಕಂದರೆ ನೀವು ಮಾಡಿದ ತಪ್ಪುಗಳ ಬಗ್ಗೆ ನೀವು ತಪ್ಪಾದ ಆಲೋಚನೆಗಳಾಗಿರ್ಬೋದು, ನಿರ್ಧಾರಗಳಾಗಿರ್ಬೋದು, ಅದರ ಬಗ್ಗೆ ಬೇರೆಯವರಿಗೆ ಅಷ್ಟಾಗಿ ತಿಳಿದಿರೋದಿಲ್ಲ. ಹಾಗಾಗಿ ನೀವೇ ಅದನ್ನು ಪರಿಪೂರ್ಣವಾಗಿ ಗುರುವಿನ ಪಾದಗಳಲ್ಲಿ ಶರಣಾಗಿಸಿ, ಕ್ಷಮೆಯನ್ನು ಯಾಚಿಸಿ, ಪಶ್ಚಾತ್ತಾಪ ಪಟ್ಟು ನನಗೆ ಇವನ್ನ ಭರಿಸಲು ಸಾಧ್ಯವಿಲ್ಲ ತಂದೆ, ನೀವೇ ಮಾತು ಕೊಟ್ಟಿದ್ದೀರಲ್ಲ ಹನ್ನೊಂದು ಭರವಸೆಗಳಲ್ಲಿ, ನಿನ್ನ ಎಂಥದ್ದೇ ಪಾಪವಿರಲಿ ಅವುಗಳನ್ನು ನಾನು ಭರಿಸ್ತೀನಿ ಅಂಥೇಳಿ. ಹಾಗಾಗಿ ನನ್ನ ಪಾಪಗಳನ್ನು ಭರಿಸಿ ನನ್ನನ್ನು ನಿಮ್ಮ ಶರಣದಲ್ಲಿ ತಗೊಂಡು ನನ್ನ ಕ್ಷಮಿಸಿ, ನನ್ನನ್ನು ಉದ್ಧರಿಸಿ, ಈ ಕಷ್ಟದಿಂದ ನನ್ನನ್ನು ಪಾರು ಮಾಡಿ ಒಂದು ಸಂತಾನವನ್ನು ನೀಡಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಏನು ಮಾಡಬೇಕು ಅಂದರೆ, ನೀವು ಇವತ್ತಿನಿಂದಲೇ ಈ ಕ್ಷಣದಿಂದಲೇ ನಿಮ್ಮ ಕರ್ಮದ ಉದ್ದೇಶವನ್ನು ಒಳಿತಿನಿಂದ ಕೂಡಿಸ್ಕೊಳ್ತಾ ಹೋಗ್ಬೇಕು. ಯಾಕಂದರೆ ಅದು ನಾಳೆಯ ಫಲವಾಗಿರುತ್ತೆ, ಅದರ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಮತ್ತು ಹಿಂದಿನ ಜನ್ಮದ ಪಾಪದ ಜವಾಬ್ದಾರಿಯನ್ನು, ಹಿಂದಿನ ದಿನಗಳ ಪಾಪದ ಜವಾಬ್ದಾರಿಯನ್ನು ಬಾಬಾ ತಗೊಂಡು ಇವತ್ತಿನ ಕರ್ಮದ ಫಲವನ್ನು ನಾಳೆ ಏನು ಅನುಭವಿಸ್ತಿರಲ್ಲ ಆ ಪಾಪವನ್ನು ಭರಿಸಲಿಕ್ಕೆ ಸಿದ್ಧರಾಗಿರೋದಿಲ್ಲ. ಯಾಕಂದರೆ ಅವರು ನಿಮಗೆ ಮಾರ್ಗದರ್ಶನ ಈಗಾಗಲೇ ಮಾಡಿಬಿಟ್ಟಿದ್ದಾರೆ. ಕರುಣೆಯಿಂದ, ಪ್ರೇಮದಿಂದ, ದಯೆಯಿಂದ ನಿಮ್ಮ ಹಿಂದಿನ ಎಲ್ಲ ಪಾಪಗಳನ್ನು ಕ್ಷಮಿಸಿದರೆ ಅವ್ರು ಭರಿಸಿದ್ದಾರೆ. ಹಾಗಂತ ನೀವು ಮುಂದೆ ಕೂಡ ಅದನ್ನೇ ತಪ್ಪು ಮಾಡ್ತೀನಿ ಅಂದರೆ ಅವ್ರು ಭರಿಸೋದಿಲ್ಲ. ಆವಾಗ ಆಗ ನಾವು ನೇರವಾಗಿ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತೆ ಸ್ನೇಹಿತರೆ, ನಾವಾಗಿರ್ಬೋದು, ನಮ್ಮ ಕುಟುಂಬ ಆಗಿರ್ಬೋದು. ಹಾಗಾಗಿ ಈ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಬಾಬಾ ಆಗಿದೆ, ಬಾಬಾ ಗುರುವಾಗಿದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಹೆಚ್ಚಾಗಿ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ, ಕರ್ಮಗಳ ಅರ್ಥ ಕೊಡ್ತಾ ಹೋಗ್ತಾರೆ, ಒಳ್ಳೆಯ ಉದ್ದೇಶಗಳನ್ನು ಜಾಗೃತಗೊಳಿಸ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ಯಾರೋ ನಿಮಗೆ ಏನೋ ಅನ್ಯಾಯ ಮಾಡ್ತಾ ಇದ್ದಾರೆ ಬೆನ್ನಿಂದ ನಿಂತು ಅಂದರೆ ಅವ್ರ ಹತ್ರ ಹೋಗಿ ಸೇಡ್ ತೀರಿಸ್ಕೊಳ್ಳಿ ಅಂತ ಹೇಳಿ ಬಾಬಾ ಯಾವತ್ತಿಗೂ ಪ್ರೇರಣೆ ನೀಡೋದಿಲ್ಲ. ಯಾಕಂದರೆ ತನ್ನ ಶಿಷ್ಯನ ಭವಿಷ್ಯದ ಬಗ್ಗೆ ಅವರು ಆಲೋಚನೆ ಮಾಡ್ತಾರೆ ಹೊರತು ಈಗಿನ ಕ್ಷಣದಲ್ಲಿ ನಿಮ್ಮ ಆಲೋಚನೆಗೆ ಸಿಟ್ಟಿಗೆ ತಕ್ಕ ಹಾಗೆ ನಿಮ್ಮ ದುಡುಕಿನ ನಿರ್ಧಾರಗಳಿಗೆ ಪ್ರೇರಣೆ ಕೊಟ್ಟು ಹೋಗಿ ಸೇಡ್ ತೀರಿಸ್ಕೊ, ನಾನು ನಿನ್ನ ಜೊತೆಗಿದ್ದೀನಿ, ಅವನನ್ನು ಹಾಳು ಮಾಡು, ಹಾಗೆ ಹೀಗೆ ಅಂತ ಹೇಳಕ್ಕೆ ಬರೋದಿಲ್ಲ ಸ್ನೇಹಿತರೆ. ಯಾವುದೇ ದೇವರಾಗಲಿ ಈ ರೀತಿ ನಮಗೆ ಪ್ರತಿಕ್ರಿಯೆ ನೀಡೋದಿಲ್ಲ. ಎಲ್ಲರೂ ಕೂಡ ಒಂದು ಪ್ರೇರಣೆನೇ ನೀಡ್ತಾರೆ. ಶ್ರೀಕೃಷ್ಣ ಕೂಡ ತನ್ನ ಮಗನಿಂದಾಗಿರ್ಬೋದು, ತನ್ನ ಹೆಂಡತಿಯರಿಂದಾಗಿರ್ಬೋದು ಕೆಲವೊಂದು ನೋವುಗಳಿಗೆ ಗುರಿಯಾಗ್ತಾರೆ. ಯಾಕಂದರೆ ಅದು ಅವರ ಕರ್ಮದ ಫಲ, ಅವ್ರು ಅನುಭವಿಸಲೇಬೇಕು. ರಾಮನು ಕೂಡ ಹದಿನಾಲ್ಕು ವರ್ಷ ವನವಾಸ ಅನುಭವಿಸಿದ್ರು ಅಂದರೆ ಅದು ಕೂಡ ಅವರ ಕರ್ಮದ ಫಲ, ಅವರು ಕೂಡ ಅನುಭವಿಸಿದ್ದಾರೆ ಇಲ್ಲಿ. ಹಾಗೆ ಅವರ ಅವತಾರಗಳು ಇಲ್ಲಿ ಕೆಲವರ ಕರ್ಮದ ಫಲಕ್ಕೆ ಫಲ ಕೊಡಬೇಕಾಗಿತ್ತೆ. ಹಾಗಾಗಿ ಅವರು ಕೂಡ ಇಲ್ಲಿ ಅವತಾರವನ್ನು ತಾಳಲೇಬೇಕಾಗಿರುತ್ತೆ. ಅವರ ನಿರೀಕ್ಷೆಯಲ್ಲಿ ಭೂಲೋಕದಲ್ಲಿ ಬಹಳ ಜನ ಇದ್ದರು, ಅಂದರೆ ಶಾಪಗ್ರಸ್ತರಾದವರು ಅವರಿಂದ ಒಂದು ಪಾಪ ಮುಕ್ತರಾಗಲಿಕ್ಕೆ. ಹಾಗಾಗಿ ಆ ಉದ್ದೇಶವನ್ನು ಇಟ್ಕೊಂಡು ಕೂಡ ಅವರ ಒಂದು ಅವತಾರವಾಗಿತ್ತು. ಹಾಗೆ ಕೆಲವು ಕರ್ಮಗಳನ್ನು ಕೂಡ ಕಳ್ಕೊಂಡ್ರು, ಕರ್ಮದ ಫಲದ ವಿವರಣೆಯನ್ನು ಕೂಡ ಕೊಟ್ಟರು. ಕರ್ಮ ಯಾವೆಲ್ಲ ರೀತಿಯಲ್ಲಿ ನರಳಿಸುತ್ತೆ ಮನುಷ್ಯನನ್ನ, ಮರಳಿ ಮರಳಿ ಬಂದು ಕಾಡತ್ತೆ ಅನ್ನೋ ರೀತಿಲಿ ಇಲ್ಲಿ ನಮಗೆ ಪ್ರೇರಣೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ದೇವಾನು ದೇವತೆಗಳು ನಮಗೆ ಮಾರ್ಗದರ್ಶನ ಕೊಟ್ಟಿರೋದು ಕರ್ಮ ಅನ್ನೋದು ಯಾರನ್ನೂ ಬಿಡೋದಿಲ್ಲ, ದೇವತೆಗಳನ್ನೂ ಬಿಡೋದಿಲ್ಲ, ಮನುಷ್ಯರನ್ನೂ ಬಿಡೋದಿಲ್ಲ. ಹಾಗಾಗಿ ಎಲ್ಲರೂ ನಾವಿಲ್ಲಿ ಹಾಗಾಗಿ ಅವರು ಉದಾಹರಣೆಯಾಗಿ ಬಂದಿದ್ದು ಈ ಜಗತ್ತಿಗೆ ಅವತಾರಗಳನ್ನು ತಾಳಿ ಅಂದರೆ ಕರ್ಮದ ಫಲ ಈ ರೀತಿಯಾಗಿ ಸಿಗುತ್ತೆ. ಹಾಗಾಗಿ ನೀವು ನಮ್ಮನ್ನು ನೋಡಿ ಕಲೀರಿ, ಅದರಿಂದ ನೀವು ಒಂದು ಪ್ರೇರಣೆಯನ್ನು ತಗೊಂಡು ಯಾವುದೇ ರೀತಿ ಕೆಟ್ಟ ಉದ್ದೇಶಗಳನ್ನು ಹೊಂದಬೇಡ್ರಿ. ಅಂದರೆ ರಾಕ್ಷಸರಿಗೆ ಕೊನೆಗೆ ಅನ್ ರಾಕ್ಷಸರ ಅಂತ್ಯ ಕೊನೆಗೆ ಆಗೇ ಆಗತ್ತೆ, ಈ ಕೆಟ್ಟದರ ಅಂತ್ಯ ಆಗೇ ಆಗತ್ತೆ, ಒಳ್ಳೆಯದು ಯಾವಾಗಲೂ ಉಳ್ಕೊಂಡೇ ಉಳ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಮಾರ್ಗದರ್ಶಕರಾಗಿ ಕೆಲವು ಅನೇಕ ರೀತಿಯ ಅವತಾರಗಳನ್ನು ನಾವು ದೇವರ ರೂಪದಲ್ಲಿ ನೋಡಿದ್ದೀವಿ, ಅವರನ್ನೇ ಆರಾಧನೆ ಮಾಡ್ತಾ ಇದ್ದೀವಿ, ಅವರನ್ನೇ ಪೂಜಿಸ್ತಾ ಇದ್ದೀವಿ ದೇವಿ ದೇವರ ರೂಪದಲ್ಲಿ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ, ನೀವು ಯಾವುದೋ ಜನ್ಮದಲ್ಲಿ ಪುಣ್ಯವನ್ನು ಮಾಡಿದಿರಿ, ಹಾಗಾಗಿ ಗುರುವಿನ ಶರಣದಲ್ಲಿದ್ದೀರಿ. ಈ ರೀತಿ ನಿಮಗೆ ಸಂದೇಶಗಳ ಮೂಲಕ ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ನೀವು ಗುರುವಿನ ಶರಣದಲ್ಲಿ ಬಂದಿದ್ದಕ್ಕೆ ತಾನೇ ಈ ಟ್ಯಾರೋ ರೀಡಿಂಗ್ ನೋಡೋಂಗಾಗಿರೋದು, ಬಾಬಾರವರ ಸಂದೇಶಗಳನ್ನು ಕೇಳೋ ಹಾಗಾಗಿರೋದು, ಅದರಿಂದ ನೀವು ಪರಿವರ್ತನೆಗಳನ್ನು ಕಂಡುಕೊಂಡಿದ್ದಾಗಿರ್ಬೋದು, ಅದರಿಂದ ನೀವು ಫಲಗಳನ್ನು ಪಡ್ಕೊಳ್ತಾ ಇರೋದು, ಹಾಗೆ ನಿಮ್ಮ ತಪ್ಪಿನ ಅರಿವುಗಳನ್ನು ಮಾಡಿಕೊಂಡು ಯಾವ ರೀತಿಯ ಕರ್ಮಗಳ ಉದ್ದೇಶವನ್ನು ಹೊಂದಬೇಕು ಅನ್ನೋ ರೀತಿಲಿ ಸಾಕ್ತಾ ಇರೋದು, ಎಲ್ಲದಕ್ಕೂ ಕೂಡ ಇಲ್ಲಿ ಕಾರಣ ಇದೆ. ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.